ನಮಸ್ಕಾರ ಗೆಳೆಯರೇ, ಭಾರತದ ನೆಲದಲ್ಲಿ ಇವತ್ತಿಗೆ ಒಂದು ಹೊಸ ಇತಿಹಾಸ ಸೃಷ್ಟಿಯಾಗಿದ್ದು, ಚೆನ್ನೈನ integral coach factory I C F ಇಂದ ಹೊರಬಂದಿರುವ ಒಂದು ರೈಲನ್ನು ನೋಡಿ ಇಡೀ ವಿಶ್ವವೇ ಆಶ್ಚರ್ಯಚಕಿತವಾಗಿದೆ. ಯಾಕಂದ್ರೆ ಇದು ಕೇವಲ ಒಂದು ರೈಲಲ್ಲ, ಬದಲಾಗಿ ಮುಂಬರುವ ಭಾರತದ ಒಂದು ನೋಟ. ಇದು ಹೈಡ್ರೋಜನ್ನಿಂದ ಚಲಿಸುವ ವಿಶ್ವದ ಅತ್ಯಂತ ಶಕ್ತಿಶಾಲಿ ರೈಲು. ನಿಮ್ಮ ಸ್ಕ್ರೀನ್ ಮೇಲೆ ಈ ವಿಡಿಯೋನ ನೋಡ್ತಾ ಇರಬಹುದು. ನಮ್ಮ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ತಮ್ಮ ಎಕ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಈ ಟ್ರೈನ್ನ ಒಂದು ವಿಡಿಯೋ ಹಾಕಿದ್ದು, ಅದು ಎಲ್ಲ ಕಡೆ ವೈರಲ್ ಆಗಿದೆ. ಹಾಗೂ ಅದರಲ್ಲಿ ಅವರು ರೈಲಿನ ಯಶಸ್ವಿ ಪರೀಕ್ಷೆಯನ್ನು ಘೋಷಿಸುತ್ತಾ ಭವಿಷ್ಯಕ್ಕೆ ಸಿದ್ಧ ಮತ್ತು ಸುಸ್ಥಿರ ಭಾರತದ ಮತ್ತೊಂದು ಹೆಜ್ಜೆ ಅನ್ನೋದನ್ನ ಬರೆದಿದ್ದಾರೆ. ಈಗ ಪ್ರಶ್ನೆ ಏನಂದ್ರೆ, ಹೈಡ್ರೋಜನ್ ರೈಲು ಅಂದ್ರೆ ಏನು ಮತ್ತು ಇದನ್ನು ವಿಶ್ವದ ಅತ್ಯಂತ ಶಕ್ತಿಶಾಲಿ ಹೈಡ್ರೋಜನ್ ರೈಲು ಅಂತ ಯಾಕೆ ಪರಿಗಣಿಸಲಾಗಿದೆ? ಸೊ ಬನ್ನಿ ಗೆಳೆಯರೇ, ಭಾರತವನ್ನು ನೇರವಾಗಿ ಹಸಿರು ಸಾರಿಗೆಯ ವೇದಿಕೆಗೆ ಕೊಂಡೊಯ್ಯುತ್ತಿರುವ ಈ ತಂತ್ರಜ್ಞಾನದ ಹಳಿಗಳತ್ತ ಗಮನ ಹರಿಸೋಣ. ಅದಕ್ಕಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಭಾರತದ ಈ ಪ್ರಗತಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಆಕ್ಚುಲಿ ಗೆಳೆಯರೇ, ಹೈಡ್ರೋಜನ್ ರೈಲು ಇಂಧನ ಸೆಲ್ ತಂತ್ರಜ್ಞಾನದ ಅಂದ್ರೆ ಫ್ಯೂಯಲ್ ಸೆಲ್ ಟೆಕ್ನಾಲಜಿ ಮೇಲೆ ಆಧಾರಿತವಾಗಿದೆ. ಈ ರೈಲು ಹೈಡ್ರೋಜನ್ ಗ್ಯಾಸ್ ಅನ್ನ ತನ್ನೊಳಗೆ ಸಂಗ್ರಹಿಸುತ್ತದೆ. ನಂತರ ಆ ಗ್ಯಾಸು ಇಂಧನ ಸೆಲ್ ಒಳಗೆ ಆಕ್ಸಿಜನ್ದೊಂದಿಗೆ ಸೇರಿಕೊಳ್ಳುತ್ತದೆ ಮತ್ತು ಅಲ್ಲಿಂದ ವಿದ್ಯುತ್ ಉತ್ಪತ್ತಿಯಾಗಿ ಇದರಿಂದ ರೈಲಿನ ಎಂಜಿನ್ ಚಲಿಸುತ್ತದೆ. ಗೆಳೆಯರೇ, ಇಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದ್ರೆ ಇದರಿಂದ ಯಾವುದೇ ಮಾಲಿನ್ಯವಿಲ್ಲ, ಹೊಗೆ ಇಲ್ಲ, ಕಾರ್ಬನ್ ಡೈಆಕ್ಸೈಡ್ ಇಲ್ಲ, ಕೇವಲ ನೀರಿನ ಆವಿ ಮಾತ್ರ ಹೊರಬರ್ತದೆ. ಅಂದ್ರೆ ಇದು ನೂರು ಪ್ರತಿಶತ ಶೂನ್ಯ ಹೊರಸೂಸುವಿಕೆ, ಅಂದ್ರೆ ಜೀರೋ ಎಮಿಷನ್ ರೈಲು. ಸೊ ಈಗ ಭಾರತವು ವಿಶ್ವವನ್ನ ಆಶ್ಚರ್ಯಗೊಳಿಸಿದ ಸಾಧನೆಯ ಬಗ್ಗೆ ಮಾತಾಡೋಣ. ಚೆನ್ನೈನ I C F ಕಾರ್ಖಾನೆಯು ತಯಾರಿಸಿರುವ ಹೈಡ್ರೋಜನ್ ಕೋಚ್ ಒಂದ್ ಸಾವಿರದ ಎರಡ್ನೂರು ಹಾರ್ಸ್ ಪವರ್ ಎಚ್ ಪಿ ಶಕ್ತಿಯನ್ನ ಹೊಂದಿದೆ. ಹಾಗೆ ನೋಡೋದಾದ್ರೆ ಯುರೋಪ್ನ ಹೆಚ್ಚಿನ ಹೈಡ್ರೋಜನ್ ರೈಲುಗಳ ಸಾಮರ್ಥ್ಯ ಕೇವಲ ಐದುನೂರರಿಂದ ಆರ್ನೂರು ಎಚ್ ಪಿ ಅಷ್ಟೇ ಇದೆ. ಅಂದ್ರೆ ಭಾರತದ ಈ ಹೊಸ ಮಾಡೆಲ್ ಎರಡು ಪಟ್ಟು ಹೆಚ್ಚು ಶಕ್ತಿಶಾಲಿ ಆಗಿದೆ. ಈ ರೈಲನ್ನು ಹೈಡ್ರೋಜನ್ ಫಾರ್ ಹೆರಿಟೇಜ್ ಯೋಜನೆಯಡಿ ಎರಡ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಇದರ ಮೊದಲ ಓಟವು ಕಸೌಲಿ ಶಿಮ್ಲಾ ಮಾರ್ಗದಲ್ಲಿ ನಡೆಯಬೇಕಿತ್ತು. ಆದಾಗ್ಯೂ ಮಾಧ್ಯಮ ವರದಿಗಳ ಪ್ರಕಾರ ಈ ಯೋಜನೆಯಲ್ಲಿ ಸ್ವಲ್ಪ ವಿಳಂಬವಾಗಬಹುದು. ಯಾಕಂದ್ರೆ ರೈಲನ್ನ ಗುಡ್ಡಗಾಡು ಪ್ರದೇಶಗಳಿಗೆ ಅನುಗುಣವಾಗಿ ಇನ್ನಷ್ಟು ಉತ್ತಮಗೊಳಿಸಲಾಗುತ್ತಿದೆ ಮತ್ತು ಹೈಡ್ರೋಜನ್ ಇಂಧನ ವ್ಯವಸ್ಥೆಯನ್ನ ಭಾರವಾದ ಲೋಡ್ಗಳನ್ನು ತೆಗೆದುಕೊಳ್ಳುವ ಹಳಿಗಳ ಮೇಲೆ ಪರೀಕ್ಷಿಸಲಾಗುತ್ತಿದೆ. ಕಳೆದ ವರ್ಷ ಈ ರೈಲಿನ ಪ್ರಾಯೋಗಿಕ ಓಟವನ್ನ ಹರಿಯಾಣದ ಜಿಂದ್ ಸೋನಿಪತ್ ಮಾರ್ಗದಲ್ಲಿ ನಡೆಸಲಾಗಿತ್ತು. ಈಗ ಈ ಕೋಚ್ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಇದರಲ್ಲಿ ಒಂದು ಪ್ಯಾಸೆಂಜರ್ ಕೋಚ್ ಮತ್ತು ಎರಡು ಹೈಡ್ರೋಜನ್ ಸಂಗ್ರಹ ಕೋಚ್ಗಳು ಸೇರಿವೆ. ಇದರ ವೇಗ ಗಂಟೆಗೆ ನೂರ ಹತ್ತು ಕಿಲೋಮೀಟರ್, ಪ್ರಯಾಣಿಕರ ಸಾಮರ್ಥ್ಯ ಎರಡ್ ಸಾವಿರದ ಆರುನೂರ ಮೂವತ್ತೆಂಟು ಮತ್ತು ಶಬ್ದವು ತುಂಬಾ ಕಡಿಮೆ ಮತ್ತು ಪೊಲ್ಯೂಷನ್ ಫ್ರೀ ಆಗಿದೆ.
ಸೊ ಗೆಳೆಯರೆ, ಈಗ ಮುಂದಿನ ಹಂತವೆಂದರೆ ಎಂಟು ಕೋಚ್ಗಳ ಹೈಡ್ರೋಜನ್ ರೈಲುಗಳ ನಿರ್ಮಾಣವಾಗಲಿದ್ದು, ಇದು ವಿಶ್ವದ ಅತಿ ಉದ್ದದ ಹೈಡ್ರೋಜನ್ ಪ್ಯಾಸೆಂಜರ್ ರೈಲು ಆಗಲಿದೆ. ಇದು ಕೇವಲ ತಾಂತ್ರಿಕ ಪ್ರದರ್ಶನವಲ್ಲ, ಬದಲಿಗೆ ಇದು ಒಂದು ರಣನೀತಿಯ ನಡೆ. ದೇಶಾದ್ಯಂತ ನಾನ್ ಎಲೆಕ್ಟ್ರಿಫೈಡ್ ರೂಟ್ಸ್ಗಳಲ್ಲಿ ಡೀಸೆಲ್ ಬದಲಿಗೆ ಈ ರೈಲುಗಳು ಚಲಿಸುತ್ತವೆ. ವಿಶೇಷವಾಗಿ ಗುಡ್ಡಗಾಡು, ಅರಣ್ಯ ಮತ್ತು ಪರಿಸರ ಸೂಕ್ಷ್ಮ ವಲಯಗಳಲ್ಲಿ. ಈ ಸಂಪೂರ್ಣ ಯೋಜನೆಗೆ ಬೆಂಬಲ ನೀಡುವುದಕ್ಕಾಗಿ ಸರ್ಕಾರವು ಇಂಧನ ಭರ್ತಿ ಮತ್ತು ಸುರಕ್ಷತಾ ಮೂಲಸೌಕರ್ಯಗಳಿಗಾಗಿ ಆರುನೂರು ಕೋಟಿ ರೂಪಾಯಿಗಳ ಖರ್ಚು ಮಾಡುವುದಾಗಿ ಘೋಷಿಸಿದೆ. ಅಂದ್ರೆ ಈಗ ಭಾರತವು ಕೇವಲ ರೈಲುಗಳನ್ನು ನಿರ್ಮಿಸುತ್ತಿಲ್ಲ, ಅದು ಸಂಪೂರ್ಣ ಇಕೋಸಿಸ್ಟಮ್ ಅನ್ನ, ಅಂದ್ರೆ ಪರಿಸರ ವ್ಯವಸ್ಥೆಯನ್ನ ಸೃಷ್ಟಿಸುತ್ತಿದೆ. ಅಲ್ಲಿ ಇಂಧನ ಭರ್ತಿ, ಸುರಕ್ಷತೆ ಮತ್ತು ಲಾಜಿಸ್ಟಿಕ್ಸ್ ಎಲ್ಲವೂ make in India ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಒಟ್ಟಾರೆ ಭಾರತದ ಗುರಿ ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ನೆಟ್ ಜೀರೋ ಎಮಿಷನ್, ಅಂದ್ರೆ ನಿವ್ವಳ ಶೂನ್ಯ ಹೊರಸೂಸುವಿಕೆ ಸಾಧಿಸುವುದು ಮತ್ತು ಭಾರತೀಯ ರೈಲ್ವೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನೆಟ್ ಜೀರೋ ಕಾರ್ಬನ್ ಎಮಿಟರ್, ಅಂದ್ರೆ ನಿವ್ವಳ ಶೂನ್ಯ ಕಾರ್ಬನ್ ಹೊರಸೂಸುವಿಕೆ ಆಗುವುದಾಗಿ ಹೇಳಿದೆ. ಹಾಗೂ ಈ ಹೈಡ್ರೋಜನ್ ರೈಲು ಆ ದಿಕ್ಕಿನಲ್ಲಿ ಒಂದು ಬಲವಾದ ಹೆಜ್ಜೆಯಾಗಿದ್ದು, ಮುಂದಿನ ಬಾರಿ ನೀವು ಯಾವುದೇ ರೈಲು ನಿಲ್ದಾಣದಿಂದ ಹಾದು ಹೋಗುವಾಗ ಅಲ್ಲಿ ಕೇವಲ ಇಂಜಿನ್ ಮಾತ್ರವಲ್ಲ, ಭವಿಷ್ಯವೇ ಓಡ್ತಾ ಇದೆ ಅನ್ನೋದನ್ನ ನೆನಪಿಡಿ. ಭಾರತವು ಈಗ ಕೇವಲ ಹಳಿಗಳ ಮೇಲೆ ಮಾತ್ರವಲ್ಲ, ಪರಿಸರದ ಬಗ್ಗೆ ತನ್ನ ಜವಾಬ್ದಾರಿಯನ್ನ ವೇಗವಾಗಿ ನಿಭಾಯಿಸುತ್ತಿದೆ. ಗೆಳೆಯರೆ, ನೀವು ಈ ಹೈಡ್ರೋಜನ್ ರೈಲಿನಲ್ಲಿ ಪ್ರಯಾಣ ಮಾಡುವುದಕ್ಕಾಗಿ ಬಯಸುವಿರಾ? ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.